ವೀಕ್ಷಕರೇ, A1 Kannada news Haveri, ನಾನು ಬಿರೇಶ್ ಪೂಜಾರ್. ವೀಕ್ಷಕರೇ, ಇಂದು ಪ್ರಜಾತತ್ವ ಮಾನವ ಹಕ್ಕುಗಳ ಫೌಂಡೇಶನ್ ವತಿಯಿಂದ ರಾಣೆಬೆನ್ನೂರು ನಗರದ ಐವಿ ಒಂದರಲ್ಲಿ ಪದಾಧಿಕಾರಿಗಳ ಆಯ್ಕೆಯ ಕಸರತ್ತು ಪ್ರಾರಂಭವಾಗಿತ್ತು. ಈ ಕುರಿತು ರಾಣೆಬೆನ್ನೂರು ತಾಲೂಕಿನ ಹೋರಾಟಗಾರರಾದಂಥ ಹಾಲೇಶ್ ಇಟಗಿಯವರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರು ಮತ್ತು ಮಹಿಳಾ ಮುಖಂಡರ ನೇತೃತ್ವದಲ್ಲಿ ಸದಸ್ಯರ ಆಯ್ಕೆ ಕಸರತ್ತಿನ ಒಂದು ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಅಧ್ಯಕ್ಷರು ಆಯ್ಕೆಯಾದ ಸ್ಥಳೀಯರು ಹೇಳಿದ್ದೇನು ಒಮ್ಮೆ ನೋಡಿ.
ನಾವೆಲ್ಲ ಕರ್ನಾಟಕದಾದ್ಯಂತ ಸುಮಾರು 14 ಡಿಸ್ಟಿಕಲ್ಲಿ ಮಾಡಿದ್ದೀವಿ. ಒಂದು 4,000 ರಿಂದ 5,000 ಜನ ಮೆಂಬರ್ಶಿಪ್ ಇದ್ದಾರೆ. ಸೊ ಎಲ್ಲ ಕಡೆ ಮಾಡ್ಕೊಂಡು ಡೆವಲಪ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವಾಗ ಆಲ್ರೆಡಿ ಪ್ರಜಾತತ್ವ ಮಾನವ ಹಕ್ಕುಗಳ ಫೌಂಡೇಶನ್ ಅಂತ ನಾವು ಮಾಡಿಕೊಂಡು ಈ HAVERI ಜಿಲ್ಲೆಯಲ್ಲಿ ನಾವು ಪದಾಧಿಕಾರಿಗಳನ್ನ ಸೆಟ್ ಮಾಡ್ತಾಯಿದ್ದೀವಿ. ಪದಾಧಿಕಾರಿಗಳ ಮುಖಾಂತರ ನಾವು ಯಾವುದೇ ಕಾರಣದಿಂದ ಎಲ್ಲಿ ಅನ್ಯಾಯ ಆಗಿದೆಯೋ, ಎಲ್ಲಿ ನಮಗೆ ಮೋಸ ಆಗ್ತಾಯಿದೆಯೋ, ಯಾವ ಸಂಬಂಧಪಟ್ಟ ಇಲಾಖೆಯವರು ಯಾರು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಅನ್ಯಾಯ ಆಗಿರೋಂಥ ವಿಚಾರಗಳನ್ನು ನಮ್ಮ ಕೈಗೆ ಬಂದರೆ ಸೊ ಅದ್ರ ಬಗ್ಗೆ ನಾವು ಖಂಡಿತವಾಗಿ ಹೋರಾಟ ಮಾಡಿ ಅದ್ರ ಬಗ್ಗೆ ನ್ಯಾಯ ಕೊಡಿಸುವಂಥ ದಿಟ್ಟ ನಿರ್ಧಾರವನ್ನು ಮಾಡಿ ಈ ಒಂದು ಪ್ರಜಾತತ್ವ ಮಾನವ ಹಕ್ಕುಗಳ ಫೌಂಡೇಶನನ್ನು ರಚನೆ ಮಾಡ್ತಾ ಇದ್ದೀವಿ ಸರ್. ಸೊ ನಾವು ಸಂಘಟನೆ ಅಂತ ಲೆಕ್ಕಾಚಾರ ಮಾಡಿದಾಗ ಸಂಘಟನೆ ಅಂತ ನಾವೆಲ್ಲೂ ಹೋಗಲ್ಲ ಸರ್. ಯಾವುದೇ ಕಾರಣದ ಬಾವುಟ ಎತ್ಕೊಂಡಾಗಲಿ ಮತ್ತು ಅಧಿಕಾರಿ ಮೇಲೆ ಗಲಾಟೆ ಮಾಡೋದಾಗಲಿ ಅಥವಾ ಯಾವುದೇ ಸಂಬಂಧಪಟ್ಟ ಇಲಾಖೆ ಮೇಲೆ ಗಲಾಟೆ ಮಾಡೋದಾಗಲಿ ನಮ್ಮವ್ರಿಗೆ ಯಾರಿಗೂ ಆ ಥರ ಅಧಿಕಾರ ಇರಲ್ಲ ಸರ್. ನಾವು ಏನದು ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಿರುವಂಥ ಅನ್ಯಾಯ ಬಗ್ಗೆ ವಿಚಾರ ತಿಳಿಸ್ತೀವಿ. ಅವ್ರು ಅದು ಸರಿಪಡಿಸಿದ್ರೆ ಓಕೆ, ಸರಿಪಡಿಸಿಲ್ಲ ಅಂದರೆ ನಾವು ಮಾನವ ಹಕ್ಕುಗಳ ಮುಖಾಂತರ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್. ಸರ್ ಆ್ಯಕ್ಚುಲಿ ನಾವು ಪದಾಧಿಕಾರಿಗಳನ್ನ ಒಂದು 10 ರಿಂದ 15 ಜನ ರಚನೆ ಮಾಡ್ತಾ ಇದ್ದೀವಿ. ಪದಾಧಿಕಾರಿ ಆದಮೇಲೆ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ ಸರ್. HAVERI ಜಿಲ್ಲೆಯಲ್ಲಿ ನಮಗೆ ಸಾಕಷ್ಟು ಮಿನಿಮಮ್ ನಮಗೆ ಒಂದು 2,000 ರಿಂದ 3,000 ಜನ 5,000ಕ್ಕೂ ಟಚ್ ಮಾಡ್ತೀವಿ ಸರ್. HAVERI ಜಿಲ್ಲೆಯಲ್ಲಿ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ
ಸರ್. ಇವತ್ತಿನ ಸಭೆಯಲ್ಲಿ ನಾನು ತಗೊಂಡಿರೋ ಉದ್ದೇಶ ಏನಂತ ಹೇಳಿದ್ರೆ, ಹೋರಾಟಗಾರರ ಮೇಲೆ, ಮಾಧ್ಯಮ ಮಿತ್ರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಅಧಿಕಾರಿಗಳ ದೌರ್ಜನ್ಯಗಳನ್ನು ಅದಾವಲ್ಲ, ಇವುಗಳನ್ನು ಸಾಕ್ಷಿ ಸಮೇತವಾಗಿ ಕೂಲಂಕುಷವಾಗಿ ವಿಚಾರ ಮಾಡಿಸಿ ಅವುಗಳಿಗೆ ಈಗ ಅವ್ರ ಮೇಲೆ ಮತ್ತು ನಮ್ಮ ಹೋರಾಟಗಾರರ ಮೇಲೆ ನಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ಇದಾವಲ್ಲ, ಇವುಗಳನ್ನು ನಮ್ಮ ಮೇಲೆ ಇರ್ತಕ್ಕಂಥ ಶ್ರೀಯುತ ನಾರಾಯಣ ರೆಡ್ಡಿಯವರು, ನಮ್ಮ ರಾಜ್ಯ ಅಧ್ಯಕ್ಷರು, ಅವ್ರ ಮುಖೇನವಾಗಿ ನಾನು ಒಂದು ಕಾನೂನಾತ್ಮಕವನ್ನು ಹೋರಾಟ ಮಾಡಲು ನಾನು ಈಗ ಸಜ್ಜಾಗಿದ್ದೇನೆ. ನೀವು ಹೇಳ್ದಂಗೆ ಅನೇಕ ನಾನು ಹೋರಾಟಗಳನ್ನು ಮಾಡಿದ್ದೇನೆ, ಅನೇಕ ಸಂಘಟನೆಗಳನ್ನು ನಾನು ನೋಡಿದ್ದೇನೆ. ಆದರೂ ಸಹ ಭ್ರಷ್ಟಾಚಾರ, ಆಮೇಲೆ ಮಾಧ್ಯಮ ಮಿತ್ರರ ಮೇಲೆ ಹಾಗೂ ಹೋರಾಟಗಾರರ ಮೇಲೆ ದಬ್ಬಾಳಿಕೆ, ಅಧಿಕಾರಿಗಳ ಒಂದು ಗುಂಡಾವರ್ತನೆಯಿಂದ ನನ್ನ ಬೇಸತ್ತು ಈ ಮಾನವ ಹಕ್ಕು ಆಯೋಗದ ಒಂದು ಚುಕ್ಕಾಣಿಯನ್ನು ನಾನು ಸಹ ಇದನ್ನು ಹಿಡಿದು ನಮ್ಮ ಮೇಲೆ ಇರ್ತಕ್ಕಂಥ ಶ್ರೀಯುತ ನಾರಾಯಣ ರೆಡ್ಡಿ ಅವರ ನೇತೃತ್ವದಲ್ಲಿ ನಾನು ಚೆನ್ನಾಗಿ ಕೆಲಸ ಮಾಡ್ಬೇಕನ್ನೋದು ನನ್ನ ಒಂದು ಉದ್ದೇಶವಾಗಿದೆ. ಹಂಗಾಗಿ ನಾನು ಇದಕ್ಕೆ ಮಾನವ ಹಕ್ಕು ಆಯೋಗಕ್ಕೆ ನಾನು ಈಗ ಸೇರ್ಪಡೆ ಆಗ್ತಾಯಿದ್ದೇನೆ.
ಸರ್, ಇವಾಗ ಹೇಳ್ಬೇಕಂದ್ರೆ ಮಹಿಳೆಯರು ಹೊರಗೆ ಬರೋದೇ ಕಡಿಮೆ ಆಗಿದೆ. ಇದು ಪುರುಷ ಪ್ರಧಾನ ರಾಜ್ಯವಾಗಿದೆ. ಅದರಲ್ಲೂ ಸಮಾನ ರೀತಿಯಲ್ಲಿ ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಬರ್ತಾ ಇದ್ದೀವಿ. ಒಂದು ತಟ್ಲು ತೂಗೋ ಅಂತ ಕೈ ದೇಶವನ್ನೇ ಆಳ್ಬೋದು ಅಂತ ಸಾಬೀತು ಮಾಡಿದರು ಇಂದಿರಾ ಗಾಂಧಿಯವರು. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ತಮ್ಮ ವಿರುದ್ಧ ಅನ್ಯಾಯ ಆದರೆ ಧ್ವನಿ ಎತ್ತಲೇಬೇಕು. ನಮ್ಮ ಸುತ್ತಮುತ್ತ ಆದ್ರೂ ನಾವು ಪ್ರಶ್ನೆ ಮಾಡ್ಬೇಕು. ಮನೆಯಲ್ಲೂ ಪ್ರಶ್ನೆ ಮಾಡದೆ ಒಳಗೆ ಕೂತಾ ಇರ್ತಕ್ಕಂಥ ಒಂದು ಸಮಾಜ ಇತ್ತು. ಇವಾಗ ಆಗಿಲ್ಲ ಸರ್. ಎಲ್ಲರೂ ಕಾನೂನು ತಿಳ್ಕೊಂಡಿರೋರು, ಎಜುಕೇಟೆಡ್ ಇದ್ದಾರೆ, ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಹಾಗೆ ನಮ್ಮ ಒಂದು ಪ್ರಜಾತತ್ವ ಮಾನವ ಹಕ್ಕುಗಳ ಫೌಂಡೇಶನ್ನಲ್ಲಿ ಸುಮಾರು ಅರ್ಧದಷ್ಟು ಜನ ಮಹಿಳೆಯರು ಇದ್ದಾರೆ. ಯಾಕಂದರೆ ಈಕ್ವಲ್ ಆಗಿ ಪದಾಧಿಕಾರಿಗಳನ್ನು ತಗೋತೀವಿ. ಗಂಡ್ಮಕ್ಳು ಎಷ್ಟು ಜನ ಪದಾಧಿಕಾರಿಗಳಿದ್ದಾರೆ, ಹೆಣ್ಮಕ್ಳನ್ನ ಅಷ್ಟೇ ತಗೋತೀವಿ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಕಾನೂನು ಅರಿವನ್ನು ನಾವು ಮೂಡಿಸ್ತಾ ಬರ್ತಾ ಇದ್ದೀವಿ.
ಸರ್, ಆ್ಯಕ್ಚುಲಿ ನಾವೇನು ದೌರ್ಜನ್ಯ ಅಂತ ನಾನು ಆಕ್ಚುಲಿ ಪತ್ರಕರ್ತನಾಗಿದ್ದೀನಿ. ನನ್ನದೇ ಒಂದು ವಾಕ್ಸಮರ ಪತ್ರಿಕೆ ಇದೆ. ಜೊತೆಯಲ್ಲಿ ಮಾನವ ಹಕ್ಕುಗಳ ಫೌಂಡೇಶನ್ ಜೊತೆಗೆ ಪ್ರಜಾತತ್ವ ಹ್ಯೂಮನ್ ರೈಟ್ಸ್ ಪ್ರಜಾತತ್ವ news ಚಾನಲ್ ನಮ್ಮದಿದೆ. ಸೊ ಯೂಟ್ಯೂಬ್ ಚಾನಲ್ ರೆಡಿ ರನ್ ಮಾಡ್ತಾ ಇದ್ವಿ. ಸ್ಯಾಟಲೈಟ್ ಚಾನಲ್ ಅಪ್ಲೈ ಮಾಡಿದೆ, ಅದು ಸಹ ಹತ್ರದಲ್ಲಿ ಬರುತ್ತೆ. ಈ ಪತ್ರಕರ್ತರ ಮೇಲೆ ಮತ್ತು ಜೊತೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಅಥವಾ ನಮ್ಮ ಒಂದು ಕಾರ್ಯಕರ್ತರ ಮೇಲೆ ಯಾವುದೇ ಕಾರಣದಿಂದ ಬೈ ಚಾನ್ಸ್ ಕೇಸುಗಳು ವಗೇರೆ ವಗೇರೆ ಅಂತ ಬೈ ಚಾನ್ಸ್ ಆದಾಗ ಅಥವಾ ದೌರ್ಜನ್ಯಗೊಳಗಾದಾಗ ನಾವು ಸೀದಾ ಯಾವುದೇ ಅಧಿಕಾರಿ ಇರ್ಬೋದು, ಅಧಿಕಾರನ ಮುಲಾಜ ನೋಡ್ದಂಗೆ ನಮಗೆ ಅನ್ಯಾಯ ಆಗಿದ್ದನ್ನು ಸರಿಪಡಿಸೋಕೆ ಹೇಳ್ತೀವಿ. ಅದು ಸರಿಪಡಿಸಿಲ್ಲ ಅಂದರೆ ಅದು ಯಾವುದೇ ಇರ್ಬೋದು, ಯಾವ ಪತ್ರಕರ್ತರ ಮೇಲೆ ಇರ್ಬೋದು, ನಮ್ಮ ಯಾವುದೇ ನಮ್ಮ ಸಂಬಂಧಪಟ್ಟ ಇಲಾಖೆಯಲ್ಲಿ ಯಾವುದೇ ಒಂದು ಇದಕ್ಕೆ ಶೋಷಣೆಗೊಳಗಾದಂಥವ್ರ ವ್ಯಕ್ತಿಗಳ ಬಗ್ಗೆ ಅದನ್ನು ಸರಿಪಡಿಸೋಕೆ ಹೇಳ್ತೀವಿ. ಸರಿ ತಿದ್ಕೊಂಡಿಲ್ಲ ಅಂದರೆ ಅಂಥವ್ರ ಮೇಲೆ ಮುಲಾಜೆ ಇಲ್ದಂಗೆ ಡೈರೆಕ್ಟಾಗಿ ನಾವು ಹ್ಯೂಮನ್ ರೈಟ್ಸಲ್ಲಿ ಕಂಪ್ಲೇಂಟ್ ಮಾಡಿ ಅದರಿಂದ ಕಾನೂನಾತ್ಮಕ ಹೋರಾಟ ಮಾಡಿ ನಾವು ಅವರ ಕಾನೂನನ್ನು ನ್ಯಾಯ ರೀತಿಯಲ್ಲಿ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡೋಕ್ಕೆ ರೆಡಿ ಇದ್ದೀವಿ ಸರ್.
ಹೇಳಬೇಕು ಅಂತಂದರೆ, ಈ ನಮ್ಮ ಮಾನವ ಹಕ್ಕುಗಳ ಏನು ಫೌಂಡೇಶನ್ ವತಿಯಿಂದ 4 ವರ್ಷದಲ್ಲಿ ಸರ್ ಹೇಳಿದ ರೀತಿಯಲ್ಲಿ 4,000 ರಿಂದ 5,000 ಜನ ಸಂಘಟನೆ ಮಾಡಿದ್ದೀವಿ. ಅದರಲ್ಲಿ ನಾವೇನು ನಮ್ಮ ಅಜೆಂಡಾ ಏನಿದೆ ಅಂತಂದರೆ, ಒಗ್ಗಟ್ಟಿನಲ್ಲಿ ಬಲವಿದನ್ನು ತೋರ್ಸೋಕ್ಕೆ ನಾವು ಪ್ಲಾನ್ ಮಾಡ್ತಾ ಇರೋದು. ಯಾಕಂದರೆ ಏಕಾಂಗಿಯಾಗಿ ಹೋರಾಟ ಮಾಡಿದರೆ ನಮಗೆ ತುಳಿಯುವಂತಹ ಸಮಾಜ ಇವತ್ತಿದೆ. ಹಾಗಾಗಿ ಆ ತುಳಿಯುವಂಥ ಸಮಾಜದ ಮಧ್ಯೆ ನಮ್ಮ ಹ್ಯೂಮನ್ ರೈಟ್ಸ್ ಮುಖಾಂತರ ನಾವು ಒಂದು ಸಂಘಟನೆ ಮುಖಾಂತರ ಹೋಗಿ ಶಕ್ತಿಯನ್ನು ಪ್ರದರ್ಶನ ಮಾಡಿ ಅಂತ ಹೇಳಿ, ಗುಂಡವರ್ತನೆ ಅಲ್ಲ, ಚಳವಳಿ ಅಲ್ಲ, ಬಾವುಟ ಹಿಡಿಯೋದಲ್ಲ, ಸೊ ಅವೆಲ್ಲ ಅಲ್ಲ, ಲೇಖನಿ ಮುಖಾಂತರ ಮತ್ತು ನಮ್ಮ ಮಾತುಗಳ ಮುಖಾಂತರ ನಮಗೆ ಶೋಷಣೆಗೊಳಗಾದಂಥ ವ್ಯಕ್ತಿಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನು ಮಾಡಿ, ಆ ವಿಚಾರದ ರೀತಿಯಲ್ಲಿ ಎಲ್ಲರಿಗೂ ತಿಳುವಳಿಕೆಯನ್ನು ತಿಳಿಸ್ತಾ ಎಲ್ಲ ಸಂಘಟನೆಗಾರರಿಗೂ ಎಲ್ಲ ಸದಸ್ಯರಿಗೂ ಇದರ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಾವು ಸದೃಢ ಸಮಾಜವನ್ನು ಕಟ್ಟಲಿಕ್ಕೆ, ಸದೃಢ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಮಾನವ ಹಕ್ಕುಗಳ ಮುಖಾಂತರ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡೋದು ನಮ್ಮ ಒಂದು ಅಜೆಂಡಾ ಆಗಿದೆ ಸರ್.
ನೀವು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಂಡಿದ್ರೆ ಮಾತ್ರ ಅವುಗಳೆಲ್ಲವನ್ನು ಕೂಡ ಸಕ್ಸಸ್ ಮಾಡ್ತೀರಾ, ಇಲ್ಲಾಂದರೆ ಖಂಡಿತವಾಗ್ಲೂ ಸಹ ಅದು ಸಾಧ್ಯನೇ ಇಲ್ಲ. ಹಂಗಂತೇಳ್ಬಿಟ್ಟು ಇದರ ಒಳಗಡೆ ನೀವು ಇದ್ಕೊಂಡು ಒಬ್ಬಂಟಿಯಾಗಿ ಒಬ್ಬರೇ ನೀವು ಎದುರಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ನಾವು ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳ್ತೀವಿ. ನಿಮ್ಮ ತರಹ ಅನೇಕ ಸದಸ್ಯರುಗಳು ಇದರಲ್ಲಿ ಎಂಟ್ರಿಯಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋದಾಗ ಅದು ಎಂತಹ ದೊಡ್ಡ ಸಮಸ್ಯೆ ಆದ್ರೂ ಕೂಡ ನಿರರ್ಗಳವಾಗಿ ನೀವೇನು ಮಾಡ್ತೀರ ಅದರಿಂದನ ಹೊರತರ್ಬೋದು, ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೋದು. ಹಾಗಾಗಿ ನೀವು ಇಂತಹ ಒಂದು ಮಾನವ ಹಕ್ಕುಗಳಲ್ಲಿ ನೀವೆಲ್ಲರೂ ಕೂಡ ಎಂಟ್ರಿ ಆಗಿದ್ದೀರಾ. ಈ ಯುವಕರು ಆದಷ್ಟು ಇಂಥದ್ರಲ್ಲಿ ಎಂಟ್ರಿಯಾಗಿ ನೀವು ಸಮಾಜದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ, ನಮ್ಮ ಉದ್ದೇಶನೇ ಅದು. ಯಾಕಂದರೆ ಎಲ್ಲಿ ಅನ್ಯಾಯ ನಡೀತಾ ಇದೆಯೋ ಅಲ್ಲಿ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥದ್ದೇ ನಮ್ಮ ಮಾನವ ಹಕ್ಕುಗಳ ಮೂಲ ಉದ್ದೇಶ. ಯಾಕಂದರೆ ನಾವೇ ಅನ್ಯಾಯವನ್ನು ಖಂಡಿಸಿ ನ್ಯಾಯವನ್ನು ಒದಗಿಸಿಕೊಡ್ಲಿಲ್ಲ ಅಂದರೆ ಬೇರೆ ಯಾರು ತಾನೇ ಮಾಡಲಿಕ್ಕೆ ಸಾಧ್ಯ?
ನೋಡಿದ್ರಲ್ಲ ವೀಕ್ಷಕರೇ, ಕತ್ತಿಗಿಂತ ಲೇಖನಿ ಹರಿತ ಎಂಬ ಮಾತಿನಂತೆ ಮಾನವ ಹಕ್ಕುಗಳ ಆಯೋಗ ತನ್ನ ಕಾರ್ಯ ನಿರ್ವಹಿಸಲಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಹಾಗಾದರೆ ತಡ ಯಾಕೆ? ಹೊಸ ಸದಸ್ಯತ್ವ ಪಡೆಯಿರಿ, ನೊಂದವರಿಗೆ ನೆರವಾಗಿ ಅಂತ ಹೇಳ್ತಾ ಈ ಸುದ್ದಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.